ಮನೆಯಲ್ಲಿ ದೇವರ ಕೋಣೆಗೆ ವಿಶೇಷವಾದ ಮಹತ್ವ ಇದೆ. ಅದರಲ್ಲಿ ನಾವಿಡುವ ಒಂದೊಂದು ವಸ್ತು ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂದು ಗೊತ್ತಾ? ಮನೆಯಲ್ಲಿರುವ ಪ್ರತಿ ಕೋಣೆಗಳಂತೆ ಪೂಜಾ ಕೋಣೆಗಳು ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು. ಈ ಕೋಣೆ ಆಧ್ಯಾತ್ಮ ಮತ್ತು ದೈವಿಕತೆ ಸಂಕೇತ. ಆದರೆ ಈ ಕೋಣೆಯಲ್ಲಿ ನಾವು ಮಾಡುವ ಕೆಲವು ತಪ್ಪುಗಳಿಂದ ನಿಮ್ಮ ಜೀವನಕ್ಕೆ ಮುಳುವಾಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಈ ವಿಡಿಯೋದಲ್ಲಿ ದೇವರ ಕೋಣೆಯಲ್ಲಿ ಯಾವುದನ್ನೆಲ್ಲ ತಪ್ಪು ಮಾಡಬಾರದು ಎಂದು ನೋಡೋಣ. ಮೊದಲನೆಯ ತಪ್ಪು, ದೇವರ ಕೋಣೆಯಲ್ಲಿ ದೇವರ ಫೋಟೋಗಳ ಜೊತೆ ಸಾವನ್ನಪ್ಪಿದ ಹಿರಿಯರ ಫೋಟೋಗಳನ್ನು ಯಾವತ್ತೂ ಇಡಬಾರದು. ಇದರಿಂದ ಮನೆಯಲ್ಲಿ ಕ್ಲೇಶ ಅಥವಾ ಜಗಳ ಉಂಟಾಗುತ್ತದೆ. ಎರಡನೆಯ ತಪ್ಪು, ದೇವರ ಕೋಣೆಯಲ್ಲಿ ಹಳೆಯ ಅಥವಾ ತುಂಡಾದ ದೇವರ ಫೋಟೋ ಮತ್ತು ವಿಗ್ರಹಗಳನ್ನು ಇಡಬೇಡಿ. ಅದೇ ರೀತಿ ಮಂದಿರದಲ್ಲಿ ಹರಿದ ಅಥವಾ ಹಾಳಾದ ಧಾರ್ಮಿಕ ಪುಸ್ತಕಗಳು ಸಹ ಇಡಬಾರದು. ಇದರಿಂದ ಮನೆಯಲ್ಲಿ ಕೆಟ್ಟ ಪರಿಣಾಮ ಬೀರುತ್ತದೆ. ಮೂರನೆಯ ತಪ್ಪು, ದೇವರ ಕೋಣೆಯಲ್ಲಿ ಯಾವತ್ತೂ ಒಣಗಿದ ಹೂವುಗಳನ್ನು ಇಡಬೇಡಿ. ಇದರಿಂದ ಮನೆಯವರಿಗೆ ಕೆಟ್ಟದಾಗುತ್ತದೆ. ಪ್ರತಿದಿನ ಒಣಗಿದ ಹೂವುಗಳನ್ನು ತೆಗೆದು ಶುದ್ಧವಾದ ಹೂವುಗಳನ್ನು ಮಾತ್ರ ದೇವರ ಹತ್ತಿರ ಇಡಿ. ನಾಲ್ಕನೆಯ ತಪ್ಪು, ತುಂಡಾದ ಮೂರ್ತಿಯ ಸಹ ದೇವರ ಕೋಣೆಯಲ್ಲಿ ಇಡೋದು ಸಹ ತಪ್ಪು. ಇದರಿಂದ ಮನೆಯಲ್ಲಿ ಕೆಟ್ಟ ಪರಿಣಾಮ ಬೀರುತ್ತದೆ. ಹಾಗಾಗಿ ತುಂಡಾದ ಮೂರ್ತಿ ಇದ್ದರೆ ಅದನ್ನು ಇವಾಗಲೇ ಅಲ್ಲಿಂದ ತೆಗೆದು ಹಾಕಿ. ಐದನೆಯ ತಪ್ಪು, ದೇವರ ಕೋಣೆ ಯಾವಾಗಲೂ ಸ್ವಚ್ಛವಾಗಿರಬೇಕು. ಯಾವತ್ತೂ ಅದನ್ನು ಕೆಟ್ಟದಾಗಿ ಇಟ್ಟುಕೊಳ್ಳಬಾರದು. ದೇವರ ಕೋಣೆ ಸ್ವಚ್ಛವಾಗಿದ್ದರೆ ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ಇರುತ್ತದೆ.